ನಾವು ಗಾಡಿ ಗೆರೆ ಹೊಡೆದು ಟೈಮಿಗೆ ನಿಲ್ಲಿಸ್ಬೋದು, ಹಂಗಿದೆ ಬ್ರೇಕ್ ಕಂಡೀಷನ್ನು, ಗಾಡಿ ಕಂಡೀಷನ್ನು ಫುಲ್ ವೆರೈಟಿಗಿದೆ ಗಾಡಿ ಮಾತ್ರ. One of the best of the ಗಾಡಿ ಬಂದರೆ two six five Orchard Mahindra. ನಾನು ಈ ಗಾಡಿ ತಗೊಂಡು ಹನ್ನೊಂದು ತಿಂಗಳಾಗಿದೆ. ಹನ್ನೊಂದು ತಿಂಗಳಲ್ಲಿ ಆರುನೂರೈವತ್ತು ಗಂಟೆ ಓಡಿಸಿದ್ದೀನಿ ನಾನು. ಈ ಗಾಡಿದ ಅರ್ಧ ಬಂಡವಾಳ ನನಗೆ ಬಂದಿದೆ. ನಾನು ಬಿ ಕಾಮ್ ಸ್ಟೂಡೆಂಟು. ಕೆಲವು ಕಡೆ ಹೋಗಿ ನಾನು ಕೆಲಸ ಮಾಡೋಕೆ ನಾನು ಇಷ್ಟಪಡ್ತಿಲ್ಲ. ನಾನು ಒಬ್ಬ ಕೃಷಿ ಕಾರ್ಮಿಕ ಆಗಿರ್ಬೇಕಂತ ಹೇಳ್ಬಿಟ್ಟು ಈ ಟೂ ಸಿಕ್ಸ್ ಫೈವ್ ಆರ್ಚರ್ಡ್ ಗಾಡಿ ತಗೊಂಬಂದಿದ್ದೀನಿ. ಇಂಜಿನ್ ಬಂದು ಭಾಳ ನೀಟ್ನೆಸ್ ಆಗಿ, ಯಾವುದೋ ರಫ್ ಸೌಂಡ್ ಆಗಲಿ ಯಾವುದೇ ಆಗಲಿ ಯಾವ ರೀತಿ ತೊಂದರೆ ಇಲ್ಲ. ಒಂದು ಫುಲ್ ಟ್ಯಾಂಕ್ ಮಾಡಿದ್ರೆ ಒಂದು ಇಪ್ಪತ್ತಾರು ಗಂಟೆ ಓಡುತ್ತೆ. ಅಲ್ಲಿ ಪರ್ ಗಂಟೆ ಅಂದರೆ ಒಂದು ಮುಕ್ಕಾಲು ಲೀಟ್ರ್ ಕುಡಿಯುತ್ತೆ ಅಷ್ಟೇ ಗಾಡಿ. ಚೆನ್ನಾಗಿದೆ ಗಾಡಿ, better experience with comfortable power steering. So gear ಬಂದು comfortable. Two six five Orchard ಬಂದ್ಬಿಟ್ಟು ನೋಡೋಕೆ ತೀರಾ ಸಣ್ಣ ಗಾಡಿನೂ ಇಲ್ಲ, ತೀರಾ ದೊಡ್ಡ ಗಾಡಿನೂ ಇಲ್ಲ, ಮೀಡಿಯಂ ಲೆವೆಲಲ್ಲಿದೆ. ಮತ್ತು ಈ ಗಾಡಿಗೆ ಮೈಂಟೆನೆನ್ಸ್ ಬಂದು ಹೈ ಇಲ್ಲ, ಲೋ ಕಾಸ್ಟ್ಲಿ. ಏಳು ಅಡಿ ಗಾಡಿ, ಏಳು ಅಡಿ ಸಾಲಲ್ಲಿ ಬಂದು ಗಾಡಿ ಕಟಿಂಗ್ ಆಗುತ್ತೆ. ಅಡಿಕೆ ತೋಟ, ತೆಂಗಿನ ತೋಟ, ಮತ್ತು ಈ ಮೆಕ್ಕೆಜೋಳ ಸಾಲು ಹೊಡೆಯೋಕ್ಕೆ, ಆಲೂಗಡ್ಡೆ ಸಾಲು ಹೊಡೆಯೋಕ್ಕೆ. ನನ್ನ ಹೆಸರು ಸಂತೋಷ್, ತರೀಕೆರೆ ತಾಲೂಕು, ಲಿಂಗದಳ್ಳಿ ಹೋಬಳಿ, ಬಳ್ಳಾವರ ಗ್ರಾಮ, ಚಿಕ್ಕಮಗಳೂರು ಡಿಸ್ಟಿಕ್. ನಾನು ಬಿ ಕಾಮ್ ಸ್ಟೂಡೆಂಟು. ಕೆಲವು ಕಡೆ ಹೋಗಿ ನಾನು ಕೆಲಸ ಮಾಡೋಕೆ ನಾನು ಇಷ್ಟಪಡ್ತಿಲ್ಲ. ನಾನು ಒಬ್ಬ ಕೃಷಿ ಕಾರ್ಮಿಕ ಆಗಿರ್ಬೇಕಂತ ಹೇಳ್ಬಿಟ್ಟು ಈ ಟೂ ಸಿಕ್ಸ್ ಫೈವ್ ಆರ್ಚರ್ಡ್ ಗಾಡಿ ತಗೊಂಬಂದಿದ್ದೀನಿ. ಒಂದು ಗಂಟೆಗೆ ಬಂದು ಎರಡು ಲೀಟ್ರ್ ಗಾಡಿ ಕುಡಿಯುತ್ತೆ. ನಾನು ಹತ್ತು ಗಂಟೆ ಕೆಲಸ ಮಾಡ್ತೀನಿ, ಐದು ಗಂಟೆ ಕೆಲಸ ಮಾಡ್ತೀನಿ, ನಾಲ್ಕು ಗಂಟೆ ಕೆಲಸ, ಮಿನಿಮಮ್ ಒಂದು ಐದು ಗಂಟೆ ಕೆಲಸ ಮಾಡಿದ್ರು ಒಂದು ಗಂಟೆಗೆ ಪರ್ ಬಂದು ಒಂಬೈನೂರು ರೂಪಾಯಿ ಚಾರ್ಜ್ ಮಾಡ್ತೀನಿ. ಒಂಬೈನೂರು ಅಂದರೆ ಐದು ಗಂಟೆ ಒಂಬತ್ತೈದು ನಲ್ವತ್ತೈದು, ನಾಲ್ಕು ಸಾವಿರದ ಐನೂರು ರೂಪಾಯಿ ಆಯಿತು. ಅದರಲ್ಲಿ ಒಂದು ಆರುನೂರಿಂದ ಏಳ್ನೂರು ರೂಪಾಯಿ ಡೀಸೆಲ್ ಹೋಗುತ್ತೆ ಅಷ್ಟೇ. ಇನ್ನು ಮಿಕ್ಕಿದ್ದು ನಮಗೆ ಅಮೌಂಟ್ ಉಳಿಯುತ್ತೆ. ಹಂಗಾಗಿ ನಮ್ಮ ಕಡೆ ಬಂದು ಈ ಮಲೆನಾಡು ಏರಿಯಾ, ಅಡಿಕೆ ತೋಟ, ತೆಂಗಿನ ತೋಟ ತುಂಬ ಇದೆ. ಈ ಗಾಡಿಗೆ ನಾನು ಇನ್ವೆಸ್ಟ್ಮೆಂಟ್ ಅಂತ ಏನು ಹಾಕಿದ್ನೋ ಅದು ನನಗೆ ಯಾವ ಈ ಗಾಡಿ ನನಗೆ ಮೋಸ ಮಾಡಿಲ್ಲ, ಚೆನ್ನಾಗಿ ದುಡ್ಡೇ ಕೊಡ್ತಾ ಇದೆ. ಹಂಗಾಗಿ ಈ ಗಾಡಿನ ನಾನು ಇಷ್ಟಪಡ್ತಾ ಇದ್ದೀನಿ. ಮನುಷ್ಯನಿಗೆ ಹೇಗೆ ಆರ್ಟ್ ಇಂಪಾರ್ಟೆಂಟು ಅದೇ ರೀತಿ ಗಾಡಿಗೂ ಇಂಜಿನ್ ಇಂಪಾರ್ಟೆಂಟು. ಇದು ಬಂದು ಮೂವತ್ತು, ಇದು ತ್ರೀ ಸಿಲಿಂಡ್ರ್ ಗಾಡಿ, ಮೂವತ್ತ್ಮೂರು ಎಚ್ ಪಿ ಇಂಜಿನ್ ಬಂದು ಭಾಳ ನೀಟ್ನೆಸ್ ಆಗಿ, ಯಾವುದೋ ರಫ್ ಸೌಂಡ್ ಆಗಲಿ ಯಾವುದೇ ಆಗಲಿ ಯಾವ ರೀತಿ ತೊಂದರೆ ಇಲ್ಲ. ಗಾಡಿ ಮಾತ್ರ ಸೂಪರಾಗಿದೆ. ನಾನು ಎರಡು ಸಾವಿರದ ಆರರಿಂದನೇ ಟ್ಯಾಕ್ಟ್ರಿನ ಇಟ್ಕೊಂಡು ನಾನು ನಡೆಸ್ತಿರೋದು. ನಮ್ಮದು ಏಳೆಂಟು ಗಾಡಿ ಇದೆ. One of the best of the ಗಾಡಿ ಬಂದರೆ two six five Orchard Mahindra. ಈ ಗಾಡಿ ಫೆಸಿಲಿಟಿ ಅಂದರೆ ಹೆಂಗಂದರೆ ಭಾಳ ಚೆನ್ನಾಗಿದೆ. ಈ ಗಾಡಿ ತಗೊಂಡ್ರೆ ಏನು ಮೋಸ ಏನೂ ಆಗಲ್ಲ. ಅಂದರೆ ಎಕ್ಸ್ಪೀರಿಯೆನ್ಸ್ ವರ್ಕ್ ಆಗಲಿ, ಕೆಲ್ಸಕ್ಕಾಗಲಿ, ವರ್ಕಿಗಾಗಲಿ ಎಲ್ಲದಕ್ಕೂ ಬೆಸ್ಟ್ ಆಫ್ the ಗಾಡಿ. ಒಂದು ಫುಲ್ ಟ್ಯಾಂಕ್ ಮಾಡಿದ್ರೆ ಒಂದು ಇಪ್ಪತ್ತಾರು ಗಂಟೆ ಓಡುತ್ತೆ. ಫುಲ್ ಟ್ಯಾಂಕ್ ಅಂದರೆ ಐವತ್ತು ಲೀಟ್ರ್ ಅಷ್ಟೇ. ಐವತ್ತು ಲೀಟ್ರಿಗೆ ಇಪ್ಪತ್ತಾರು ಗಂಟೆ ಓಡುತ್ತೆ. ಅಲ್ಲಿ ಪರ್ ಗಂಟೆ ಅಂದರೆ ಒಂದು ಮುಕ್ಕಾಲು ಲೀಟ್ರ್ ಕುಡಿಯುತ್ತೆ ಅಷ್ಟೇ ಗಾಡಿ. ಚೆನ್ನಾಗಿದೆ ಗಾಡಿ, ಬೆಟರ್ ಎಕ್ಸ್ಪೀರಿಯನ್ಸ್ ನನಗೆ ನನಗನ್ಸ್ದಂಗೆ. ಗಾಡಿ ಮಾತ್ರ ಸೂಪರ್ ಆಗಿದೆ. ಹನ್ನೊಂದು ಸೈಜ್ ಟೈರು, ತೋಟದಲ್ಲಿ ಏಳು ಅಡಿ ಸಾಲಲ್ಲಿ ಕಟಿಂಗ್ ಆಗುತ್ತೆ. ಮತ್ತು ಹಂಗೆ ಬಂದರೆ ಬಾಂಡ್ಲಿ ಗಿಂಡ್ಲಿ ಪ್ರತಿಯೊಂದು ಐಟಮ್ ಹಾಕಿ ಟ್ರಾಲಿ ವರ್ಕು ಮಾಡ್ಬೋದು ಗಾಡಿಯಲ್ಲಿ. ಸರ್ ಸ್ಟೇರಿಂಗ್ ಬಂದು ಕಂಫರ್ಟಬಲ್ ವಿತ್ ಪವರ್ ಸ್ಟೇರಿಂಗ್. ಅಡಿಕೆ ತೋಟದಲ್ಲಿ ತಿರ್ಗ್ಸೋಕ್ಕಾಗಲಿ, ಇನ್ನೊಂದು ಏನಾರ ಒಂದು ಕಲ್ಲು ಗಿಲ್ಲು ಜಾಮ್ ಆದರೂ ಸಮೇತ ಸ್ಟೇರಿಂಗ್ ನಮಗೆ ಕೈಗೆ ಹೊಡೆಯಲ್ಲ. ಆಯಿಲ್ ಪ್ರೆಷರ್ಗೆ ಸ್ಟೇರಿಂಗ್ ಹಂಗೆ ನಿಲ್ಲುತ್ತೆ with comfortable power steering. So gear ಬಂದು ಕಂಫರ್ಟಬಲ್. ಕ್ಲಚ್ ಬಂದು ಆಫ್ ಕ್ಲಚ್ಚಲ್ಲಿ ಯಾವುದೇ ಕಾರಣಕ್ಕೂ ಗೇರ್ ಹಾಕ್ಬಾರ್ದು. ಫುಲ್ ಕ್ಲಚ್ ತುಳಿದ್ಬಿಟ್ಟೆ ಗೇರ್ ಗೇರ್ ಹಾಕಬೇಕು.
ಹಾಫ್ ಕ್ಲಚ್ ಲೋಡ್ ಕೊಟ್ಟರೆ ಕ್ಲಚ್ ಪ್ಲೇಟು ಹೋಗುತ್ತೆ. ಮತ್ತು ಗೇರ್ ಬಾಕ್ಸ್ ಮಾತ್ರ ಭಾಳ ಫ್ರೀಯಾಗಿದೆ. ಟೂ ತೌಸಂಡ್ ಸಿಕ್ಸಲ್ಲಿ ಬಂದ್ಬಿಟ್ಟು ಬೇರೆ ಲೈನರ್ ಬ್ರೇಕ್ ಇತ್ತು. ಟೂ ತೌಸಂಡ್ ಟ್ವೆಂಟಿ ಫೋರಿಗೆ ಬಂದು ವಿತ್ ಆಯಿಲ್ ಬ್ರೇಕು. ನಾವು ಗಾಡಿ ಗೆರೆ ಹೊಡೆದಿದ್ದ ಟೈಮಿಗೆ ನಿಲ್ಲಿಸ್ಬೋದು, ಹಂಗಿದೆ ಬ್ರೇಕ್ ಕಂಡೀಷನ್ನು, ಗಾಡಿ ಕಂಡೀಷನ್ನು ಫುಲ್ ವೆರೈಟಿಯಾಗಿದೆ ಗಾಡಿ ಮಾತ್ರ. ಮಹೇಂದ್ರ ಗಾಡಿ ಬಂದು ಡೀಸೆಲ್ ಆಗಲಿ, ಮತ್ತೊಂದು ಸರ್ವಿಸ್ ಆಗಲಿ, ಇಲ್ಲ ಒಂದು ಗಾಡಿ ರಿಪೇರಿ ಆಗಲಿ, ಪೂರ್ತಿ ಬಂದು ಲೋ ಕಾ ಲೋ ಕಾಸ್ಟು, ಹೈ ಕಾಸ್ಟ್ ಯಾವುದೇ ಕಾರಣಕ್ಕೂ ಮಹೇಂದ್ರ ಕ ಗಾಡಿ ಇಲ್ಲವೇ ಇಲ್ಲ. ಟೂ ಸಿಕ್ಸ್ ಫೈವ್ ಆರ್ಚರ್ಡ್ ಬಂದ್ಬಿಟ್ಟು ನೋಡೋಕೆ ತೀರಾ ಸಣ್ಣ ಗಾಡಿನೂ ಇಲ್ಲ, ತೀರಾ ದೊಡ್ಡ ಗಾಡಿನೂ ಇಲ್ಲ, ಮೀಡಿಯಮ್ ಲೆವೆಲಲ್ಲಾಗಿದೆ. ಸೌಂಡ್ ಬಂದು ನಾರ್ಮಲ್ ಆಗಿದೆ ಗಾಡಿ ಸೌಂಡು. ಮತ್ತು ಈ ಗಾಡಿ ಬಂತು ಎಲೆಕ್ಟ್ರಿಕ್ ಇದೆಯಲ್ಲ ಐಟಮ್ ಬಂದು ಲೈಟಿಂಗ್ ಆಗಲಿ ಮತ್ತು ಬ್ಯಾಕ್ ಲೈಟ್ ಆಗಲಿ, ನಾನು night night day twenty four hours ಕೆಲಸ ಮಾಡೋದು, ಲೈಟಿಂಗ್ ಆಗಲಿ, high beam low beam super ಆಗಿದೆ. ಮತ್ತು ಈ ಗಾಡಿಗೆ ಮೈಂಟೆನೆನ್ಸ್ ಬಂದು ಹೈ ಇಲ್ಲ, ಲೋ ಕಾಸ್ಟ್ಲಿ. ಒಂದು ಇನ್ನೂರೈವತ್ತು ಗಂಟೆಗೆ ಪ್ರತಿ ಸರ್ವಿಸ್ ಮಿನಿಮಮ್ ಮಾಡಲೇಬೇಕು, ಅದಕ್ಕೆ ಮೇಲೆ ಮಾಡೋಕ್ಕೆ ಹೋಗ್ಬಾರ್ದು. ಜಾಸ್ತಿ ಗಂಟೆ ಇನ್ನೂರೈವತ್ತು ಗಂಟೆ ಮೇಲೆ ನಾವು ಜಾಸ್ತಿ ಮಾಡೋಕೆ ಹೋದರೆ ಗಾಡಿದ ಖರ್ಚು ಅವೆಲ್ಲ ನಮ್ಮ ತಲೆ ಮೇಲೆ ಬರ್ತವೆ. ಇನ್ನೂರೈವತ್ತು ಗಂಟೆ ಒಳಗಡೆ ಗಾಡಿ ಸರ್ವಿಸ್ ಆಗಲಿ ಏನೇ ಆಗಲಿ ಪ್ರತಿಯೊಂದು ನಾವು ಮಾಡಲೇಬೇಕು. ನಾನು ಈ ಗಾಡಿ ತಗೊಂಡು ಹನ್ನೊಂದು ತಿಂಗಳಾಗಿದೆ. ಹನ್ನೊಂದು ತಿಂಗಳಲ್ಲಿ ಆರುನೂರೈವತ್ತು ಗಂಟೆ ಓಡಿಸಿದ್ದೀನಿ ನಾನು. ಈ ಗಾಡಿದ ಅರ್ಧ ಬಂಡವಾಳ ನನಗೆ ಬಂದಿದೆ. ಹಂಗಾಗಿ ಮೋಸ ಏನೂ ಇಲ್ಲ. ಗಾಡಿ ಬಂದು ಸೆಕೆಂಡ್ ಗೇರಲ್ಲಿ ಯಾರ ಬಾಂಡ್ಲಿ ಹೊಡಿಬೇಕಾದ್ರೆ ಸೆಕೆಂಡ್ ಗೇರಲ್ಲಿ ಮೂವಿಂಗ್ ಆಗುತ್ತೆ. ಏಳು ಅಡಿ ಗಾಡಿ, ಏಳು ಅಡಿ ಸಾಲಲ್ಲಿ ಬಂದು ಗಾಡಿ ಕಟಿಂಗ್ ಆಗುತ್ತೆ. ಅಡಿಕೆ ತೋಟ, ತೆಂಗಿನ ತೋಟ, ಮತ್ತು ಈ ಮೆಕ್ಕೆಜೋಳ ಸಾಲು ಹೊಡೆಯೋಕ್ಕೆ, ಆಲೂಗಡ್ಡೆ ಸಾಲು ಹೊಡೆಯೋಕ್ಕೆ, ಬಟಾಣಿ ಸಾಲು ಹೊಡೆಯೋಕ್ಕೂ ಸಮೇತ ಸೂಕ್ತವಾದ ಗಾಡಿ. ಯಾವುದೇ ರೀತಿ ಮಣ್ಣು ಎಪ್ಪುಗಟ್ಟಲ್ಲ. ಗಾಡಿ ತೂಕ ಕಮ್ಮಿ ಇರೋದ್ರಿಂದ ಮಣ್ಣು ಎಪ್ಪುಗಟ್ಟಲ್ಲ, ಸಲ ಸಲೀಸಾಗಿ ಹೋಗುತ್ತೆ ಗಾಡಿ. ಹನ್ನೊಂದು ತಿಂಗಳಲ್ಲಿ ಎರಡು ಸರ್ವಿಸ್ ಮಾಡಿಸಿದ್ದೀನಿ ಅಷ್ಟೇ ಈ ಗಾಡಿಗೆ. ಯಾವುದು ಶೋರೂಮ್ ವಾಂಟ್ ವಾರಂಟಿ ಆಗಲಿ ಯಾವುದಾಗಲಿ ನಾನು ಕ್ಲಿಯರ್ ಮಾಡ್ಕೊಂಡಿಲ್ಲ. ಗಾಡಿ ಚೆನ್ನಾಗಿದೆ.